ಸರ್ಕಾರಿ ಜಾಗ ಒತ್ತುವರಿ ಕ್ಯಾರೆ ಎನ್ನದ ಅಧಿಕಾರಿಗಳು.
ಶಾಲೆ ಒತ್ತುವರಿಯಾಗಿರೋ ವಿಚಾರವಾಗಿ ಸರ್ಕಾರದ ಕಾರ್ಯದರ್ಶಿ ಪ್ರೌಢ ಶಿಕ್ಷಣ ಇಲಾಖೆಯವ್ರಿಗೂ ಪತ್ರ ಬರೆದಿದ್ದೀನಿ, ಜಿಲ್ಲಾಧಿಕಾರಿಗಳಿಗೆ ಪತ್ರ ಬರೆದಿದ್ದೀನಿ, ಶಿಕ್ಷಣ ಇಲಾಖೆಗೆ ಪತ್ರ ಬರೆದಿದ್ದೀನಿ. ಇದುವರೆಗೂ ಯಾವುದೇ ಒಬ್ಬ ಕಚೇರಿಯ ಇಲಾ ಕಚೇರಿಯಿಂದ ಒಂದೇ ಒಂದು ಪತ್ರ ವ್ಯವಹಾರ ಆಗಿಲ್ಲ. ಹಾಗೆ ಸಿದ್ದರಾಮಯ್ಯನವರು ಒಂದು ಜನತಾ ದರ್ಶನ ಅನ್ನೋ ಕಾರ್ಯಕ್ರಮ ಮಾಡ್ತಾರೆ, ಅದಕ್ಕೂ ಸುಧಾ ದೂರು ನೀಡಿದ್ದೀನಿ. ಇದುವರೆಗೂ ಒಂದೇ ಒಂದು ಪತ್ರ ವ್ಯವಹಾರ ನಡೆದಿಲ್ಲ. ಸ್ವಾತಂತ್ರ್ಯ ಬಂದಿದೆ, ಯಾರಿಗೆ ಬಂದಿದೆ? ಭ್ರಷ್ಟರಿಗೆ ಬಂದಿದೆ. ಅಧಿಕಾರಿಗಳಿಗೆ ತಿಂಗಳಿಗೆ ಕರೆಕ್ಟಾಗಿ ಸಂಬಳ ಹೋಗ್ತಾ ಇದೆಯಲ್ಲ, ಅದಕ್ಕೆ ಬಂದಿದೆ ಸ್ವಾತಂತ್ರ್ಯ. ಹೋರಾಟಕ್ಕೆ, ಅನ್ಯಾಯದ ವಿರುದ್ಧ ಹೋರಾಟ ಮಾಡೋರ್ಗೆ ಸ್ವಾತಂತ್ರ್ಯ ಬಂದಿಲ್ಲ. ದಯಮಾಡಿ ಸೂಕ್ತವಾದ ಕ್ರಮ ತಗೊಳ್ಳದೇ ಇದ್ರೆ ಉಗ್ರ ಪ್ರತಿಭಟನೆ ಮಾಡ್ಬೇಕಾಗತ್ತೆ.
ಹೌದು, ಮೈಸೂರು ಜಿಲ್ಲೆ ಮೈಸೂರು ತಾಲೂಕಿನ ಹೂಟಗಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆ ಸರ್ವೆ ನಂಬರ್ ಎಪ್ಪತ್ತೊಂಬತ್ತರಲ್ಲಿ ಒಂದು ಎಕರೆ ಮೂವತ್ತು ಗುಂಟೆ ಜಾಗವನ್ನ ಅಲ್ಲಿನ ಜನರು ಯಾವುದೇ ಆಧಾರವಿಲ್ಲದೆ ಅಂಗಡಿ ಮುಂಗಟ್ಟು ಮಳಿಗೆಗಳನ್ನು ಹಾಕಿಕೊಂಡಿದ್ದಾರೆ. ಶಾಲೆಗೆ ಸೇರಿದ ಜಾಗವನ್ನ ಬಿಟ್ಟುಕೊಡೋದ್ರ ಬಗ್ಗೆ ಕ್ರಮ ಕೈಗೊಳ್ಳೋದಕ್ಕೆ ಎಷ್ಟೇ ಬಾರಿ ಮೇಲಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನವಾಗ್ತಿಲ್ಲ. ಒಟ್ಟಿನಲ್ಲಿ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟ ಈ ಜಾಗದ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ವಿಜಯ ಟೈಮ್ಸ್ನ ಆಗ್ರಹ.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು vijaya times ಅಂತ ಟೈಪ್ ಮಾಡಿ. ಫೇಸ್ಬುಕ್, Twitter, Instagram ಅನ್ನ vijaya times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.